ಅವಧಿಗೆ ಮುಂದಿನ ಅವಧಿಗೆ CM DKShi ಅವರು ಸಿದ್ದರಾಮಯ್ಯ ಅವರು ಒಂದು ಮಾತು.
ಎಲ್ಲ ಅದು ನಮ್ಮ ಹೈಕಮಾಂಡಿಗೆ ಬಿಟ್ಟಿದ್ರಿ.
ಅಲ್ಲ ಸರ್, ಈಗ ಗ್ಯಾರಂಟಿ
ಸಚಿವ ಸಂಪುಟದ
ಈಗಾಗಲೇ ಮುಂದಿನ ಅವಧಿಗೆ ಸಿದ್ದಣ್ಣನೇ ಇರ್ತಾರೆ ಅನ್ನುವಂಥ ಮಾತನ್ನು ಶಿವಾನಂದ ಪಾಟೀಲ್ ಅವರು ಹೇಳ್ತಿದ್ದಾರೆ.
ಸರ್, ಶಿವಾನಂದ ಪಾಟೀಲ್ ನಿನ್ನೆ ಏನೋ ಒಂದು ಹೊಸ ಇದನ್ನು ಹೇಳಿದೆ ಸರ್.
ಅದ್ರ ಬಗ್ಗೆ ನನಗೆ ಯಾವುದೂ ಗಮನಕ್ಕಿಲ್ಲ. ನಮ್ಮ ಪಕ್ಷದಾಗ ಏಟು ಕೆಲಸ ಮಾಡಂತಾರೆ ಅಷ್ಟು ಕೆಲಸ ಮಾಡ್ತೀವಿ. ಅದು ದೊಡ್ಡ ದೊಡ್ಡವ್ರ ಲೆವೆಲ್ ಆಗಿರ್ತೈತೆ, ದೊಡ್ಡ ದೊಡ್ಡವ್ರು ಮಾಡ್ತಾರೆ, ನಮ್ಮದಲ್ಲದು.
ಸರಿ, ಸಚಿವ ಸ್ಥಾನ
ಪುನರ್ರಚನೆ ಏನಾದ್ರು
ನಾ ಸಚಿವ ಸ್ಥಾನಕ್ಕೆ ಈ ಸಲ ನಾನು ಆಕಾಂಕ್ಷೆ ಇದ್ದೀನಿ. ಸಚಿವ ಸ್ಥಾನ ಬಂದ ಈ ಸಲ ನನಗೆ ಕೊಡಲೇಬೇಕು, ಕೊಡ್ತಾರೆ, ಆಗುತ್ತೆ.
ಅವಧಿ ಸಂಪುಟ ವಿಸ್ತರಣೆ ಆಗ್ತದೆ.
ಮಾರ್ಚ್ ನಂತರ ಮಾಡ್ತಾರೆ.
ಈಗ ಸಿದ್ದರಾಮಯ್ಯನವರು ಅನಿವಾರ್ಯ ಪಕ್ಷಕ್ಕೆ ಅವರಿದ್ರೆ ಗ್ಯಾರಂಟಿ ಜೊತೆಗೆ ಅವರು ಇಟ್ಕೊಂಡು ಎಲೆಕ್ಷನ್ ಮಾಡ್ಬೇಕು, ಅವ್ರು ಅನಿವಾರ್ಯ ಅನ್ನುವಂಥ.
ಇಲ್ಲ, ಸಿದ್ದರಾಮಯ್ಯನವ್ರು ನೋಡ್ರಿ ಆರ್ಥಿಕ ತಜ್ಞರಿದ್ದಂಗೆ.
2028ರ ಎಲೆಕ್ಷನ್ಗೆ ಅವ್ರು ಅನಿವಾರ್ಯ ಅನ್ನುವಂಥ ಮಾತು ಕೇಳಿ ಬರ್ತದೆ.
ಯಾಕಂದ್ರೆ ಇಷ್ಟು ಸಲ ಅವರೆಲ್ಲ ನಮ್ಮ ಫೈನಾನ್ಸ್ ಮಿನಿಸ್ಟ್ರಾಗಿ ಕೆಲಸ ಮಾಡಿದಾರೆ. ಯಾಕಂದರೆ ಇದನ್ನು ಬೇರೆ ಯಾರಾಗಿದ್ದರೂ ಕೂಡ ಇವತ್ತು ನಾವು ಕೊಟ್ಟಂಥ ಗ್ಯಾರಂಟಿಗಳನ್ನ ಹ್ಯಾಂಡಲ್ ಮಾಡೋಕ್ಕಾಗಿದ್ದಿಲ್ಲ. ಇಷ್ಟೊತ್ತಿಗೆ ನಾವು ಹೆಸರು ಕೆಡಿಸುವಂಥ ಪರಿಸ್ಥಿತಿ ಬರ್ತಿತ್ತು. ಆದರೆ ಸಂಪೂರ್ಣವಾಗಿ ಮನೆ ಮನೆಗೆ ಎಲ್ಲ ಜಾತಿ, ಎಲ್ಲ ವರ್ಗದ ಜನ, ಇವನ್ ಎಲ್ಲ ಪಕ್ಷದ ಜನರಿಗೆ ಕೂಡ ನಮ್ಮ ಗ್ಯಾರಂಟಿಗಳು ಹೊಂಟಾವ ಅನ್ನುವಂಥದ್ದು ಹೇಳ್ತೇನೆ. ಪಕ್ಷಾತೀತವಾಗಿ BJP ಅವ್ರಿಗೂ ನಮ್ಮ ಗ್ಯಾರಂಟಿ ಹೊಂಟಾವು, ಎಲ್ಲ ಜಾತಿಯವ್ರಿಗೂ ನಮ್ಮ ಗ್ಯಾರಂಟಿ ಹೊಂಟಾವು.
ಈಗ ದಲಿತ
ನಮ್ಮ ಗ್ಯಾರಂಟಿಗೆ ಹಾಂ
CM ಒಂದು ಇದಾಗ ಚರ್ಚೆ ಬರ
ಅದು ನಮ್ಮ ನಾ ಹೇಳಿನಲ್ರಿ, ಹೈಕಮಾಂಡ್ ಬಿಟ್ಟಿದ್ದು ಅವ್ರು ಯಾರು ಯಾವ ಕಮ್ಯುನಿಟಿ. ನಮ್ಮಲ್ಲಿ ನೋಡ್ರಿ, ನಮ್ಮ ಪಕ್ಷದಲ್ಲಿ ಜಾತೀಯತೆ ಇಲ್ಲ.
ಅಂದ್ರೆ ಈಗ ಎರಡೂವರೆ
ನಮ್ಮ ಪಕ್ಷದಲ್ಲಿ ಎಲ್ಲ ಜಾತಿಯವ್ರದೇ ನಾವು. ಅಲ್ಲಾನೂ ಅದಾನ, ಅಕ್ಬರ್ ಅದಾನ, ರಾಮು ಅದಾನ, ಸೀತಾನೂ ಅದಾನ, ಎಲ್ಲ ಅದಾರ ನಮ್ಮ ಪಕ್ಷದಾಗ. ಹಾಗಾಗಿ ನಮ್ಮ ಪಕ್ಷದಾಗ ಏನು ಜಾತಿ ಇಲ್ಲ. ನಮ್ಮ ಪಕ್ಷದಾಗ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದ ಅವರ.
ಸರ್, ಎರಡೂವರೆ ವರ್ಷದ ನಂತರ CM ಬದಲಾವಣೆ ಅಂತ ಆರಂಭದಾಗ ಮಾತು ಕೇಳಿ ಬಂದಿತ್ತು ಕೆಲವೊಂದು ಕಡೆ. ಆ ವಿಚಾರವಾಗಿ ಏನಾದರೂ ಮುಂದುವರೆದ ಭಾಗ
ಅದೇನಾದರೂ ಮುಂದೆ ನವೆಂಬರ್ಗೆ ಚೇಂಜ್ ಆಗುತ್ತೆ ಅಂದ್ರೆ ಇವರು ಆರ್ ಅಶೋಕ್ ಹೇಳಿದ್ರು ಸರ್.
ಇಲ್ಲ, ನಾ ಹೇಳಿದೆ ನನಗೆ ಏನು ಗುರುತಿಲ್ಲ ಅದ್ರ ಬಗ್ಗೆ. ಅದನ್ನು ಹೈಕಮಾಂಡ್ನವ್ರು ಯಾರು ಬಂದಾಗ ಕೇಳ್ರಿ. ನಾ ಅಷ್ಟು ದೊಡ್ಡ ಲೀಡ್ರಲ್ಲ ಇನ್ನೂ.
ಅಲ್ಲ, ಅಕಸ್ಮಾತ್ ನಿಮ್ಮ ಒಪಿನಿಯನ್ ಕೇಳಿದ್ರೆ ಅಂದ್ರೆ ಸರ್, ಈಗ ಸ್ಥಳೀಯ ಶಾಸಕರದ್ದು.
ಅವ್ರ ಮುಂದೆ ಹೇಳ್ತೇವೆ ನಾವು. ನಿಮ್ಮ ಮುಂದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.